ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಡಯಟ್ ಡೇ 3 ಇವಾಗ ಬೆಳಗ್ಗೆಯಿಂದನೇ ಶುರು ಆಗ್ತಾಯಿದೆ. 6 ಗಂಟೆಗೆ ಎದ್ದಿದ್ದೆ ಇವತ್ತು. ಸ್ವಲ್ಪ ಅರ್ಧ ಗಂಟೆ ವಾಕ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ 2 ಪೀಸ್ ಚಕ್ಕೆ, ಜೀರಿಗೆ ಎಷ್ಟು ಹಾಕಿ ಕುದಿಸ್ತಾ ಇದ್ದೀನಿ. ಚಕ್ಕೆ ಜೀರಿಗೆ ಎರಡನ್ನೂ ತುಂಬ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಒಂದು ಲೋಟ ನೀರು ಹಾಕಿದ್ದೀನಿ, ಮುಕ್ಕಾಲು ಲೋಟ ಅಷ್ಟು ಆಗಷ್ಟು ಕುದಿಬೇಕು. ಅದಕ್ಕೆ ಸ್ವಲ್ಪ ಪುದೀನ, ಅದು ಸ್ಕಿಪ್ ಮಾಡಿಬಿಟ್ಟಿದ್ದೆ ಹಾಕೋದು, ಮರ್ತೋಗಿತ್ತು. ಆಮೇಲೆ ಹಾಕಿ ಕುದಿಸ್ದೆ. ಇದನ್ನು ಇಷ್ಟು ಫಿಲ್ಟ್ರ್ ಮಾಡಿಕೊಂಡು ಚಳಿ ಇತ್ತಲ್ಲ, ಅದಕ್ಕೆ ಬಿಸಿ ಬಿಸಿ ಕುಡಿಯೋಣ ಅಂತ ವಾಕ್ ಮಾಡಿದೆ. ನನ್ನ ಮಗ ಓದ್ಕೋತಾ ಇದ್ದ, ಅಷ್ಟರಲ್ಲಿ ಬಿಸಿ ಬಿಸಿ ಕುಡಿಯೋಣ ಅಂತ ಮಾಡಿದೆ.
Hi, good morning. ಇವತ್ತು ಬೇಗ ಎದ್ದಿರೋದ್ರಿಂದ 6 ಗಂಟೆಗೆ ಬಿಸಿ ಬಿಸಿ ಜೀರಿಗೆ ಮತ್ತು ಚಕ್ಕೆ ಪುದೀನ ಹಾಕಿದ್ದೀನಿ. ಚೆನ್ನಾಗಿದೆ. ಒಂದು 6 ಗಂಟೆಯಿಂದ 6:30ವರೆಗೂ ವಾಕ್ ಮಾಡಿದೆ. ಡೇ 3 ನೋಡೋಣ ಯಾವ ಥರ ಆಗುತ್ತೆ ಅಂತ. ಸ್ವಲ್ಪ ಸ್ವಲ್ಪನೇ ಕುಡಿಯೋಣ ಅಂತ. ಬೇಕು ಅಂದರೆ ಲೆಮನ್ ಹಾಕೊಳ್ಳಿ, ನಾನು ಲೆಮನ್ ಹಾಕಿಲ್ಲ. ಮತ್ತು ಏನಪ್ಪ ಅದು ಮರ್ತೋಯ್ತು, ಹನಿ ಸೇರಿಸ್ಕೊಳ್ಳಿ. ನನಗೇನು ಅಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಹಂಗೆ ಕುಡಿತಾಯಿದ್ದೀನಿ. ಬಿಸಿ ಬಿಸಿ ಇದೆ, ಚಳಿಗೂ ಅದಕ್ಕೂ ಚೆನ್ನಾಗಿದೆ. ವಾಕ್ ಮಾಡಿದೆ ಅರ್ಧ ಗಂಟೆ, ಚೆನ್ನಾಗೈತೆ ಇವತ್ತು. ಚಳಿ ಬೇರೆ ಇದೆ ತುಂಬ.
ಆದಮೇಲೆ 8:30 ಆಗಿರ್ಬೋದು. ಪುದೀನ ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಬೆಟ್ಟದ ನೆಲ್ಲಿಕಾಯಿ 2 ಮತ್ತು ಒಂದು ಅರ್ಧ ಕೆಜಿ ಬೂದುಗುಂಬಳಕಾಯಿ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಲೋಟ ನೀರು ಹಾಕಿದ್ರೆ ಸಾಕು, ಯಾಕಂದರೆ ಬೂದುಗುಂಬಳಕಾಯಲ್ಲಿ ನೀರಿರುತ್ತೆ. ಇದಂತೂ ತುಂಬ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಬೂದುಗುಂಬಳಕಾಯಿ. ಚಳಿ ಇರೋದ್ರಿಂದ ಯಾರಿಗೆ ಅಸ್ತಮ ಐತೆ, ತುಂಬ ಕೋಲ್ಡ್ ಆಗುತ್ತೆ ಅವರು ದಯವಿಟ್ಟು ಬೂದುಗುಂಬಳಕಾಯಿನ ತಗೋಬೇಡಿ. ಬೆಟ್ಟದ ನೆಲ್ಲಿಕಾಯಿ ಸ್ಕಿಪ್ ಮಾಡಿಬಿಟ್ಟು ಬೂದುಗುಂಬಳಕಾಯಿನ ಬೆಟ್ಟದ ನೆಲ್ಲಿಕಾಯಿ ತಗೊಳ್ಳಿ. ನನಗೆ ಯಾಕೆ ಇವಾಗ ಸ್ವಲ್ಪ ಮೂಗು ಕಟ್ದಂಗಾಗಿದೆ, ಸಾರಿ ವಾಯ್ಸ್ ಚೇಂಜ್ ಆಗಿದ್ದರೆ. ಬೂದುಗುಂಬಳಕಾಯಿ ಜ್ಯೂಸ್ ರೆಡಿ. ಇದಕ್ಕೆ ಸಬ್ಸಿ ಸೀಡ್ಸು ಮತ್ತು ಚಿಯಾ ಸೀಡ್ಸ್ ಹಾಕಿದ್ದೀನಿ. ರೆಡಿ ಆಯಿತು ಜ್ಯೂಸು.
ಚೆನ್ನಾಗಿದೆ ಟೇಸ್ಟು, ಒಂಥರ ಹುಳ್ಳುಳ್ಳಿ ಫ್ಲೇವರ್, ಪುದೀನ ಫ್ಲೇವರು ಎಲ್ಲ ಚೆನ್ನಾಗಿದೆ. ನಾನು ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ ಅಷ್ಟೇ, ಕುಡಿಬೋದು, ಏನಿಲ್ಲ. ಈ ಚಳಿ ಟೈಮಲ್ಲಿ ಬೂದು ಕುಂಬಳಕಾಯಿ ತುಂಬ ತಂಪು. ಯಾರಿಗೆಲ್ಲ ಶೀತ ಕೋಲ್ಡ್ ಆಗುತ್ತೆ, ಆಮೇಲೆ ಏನಂತಾರಪ್ಪ ಅದಕ್ಕೆ, ಅಸ್ತಮ ಅವರು ಬೂದುಗುಂಬಳಕಾಯಿನ ಸ್ಕಿಪ್ ಮಾಡಿಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಮಾತ್ರ ಕುಡೀರಿ. ಬೆಟ್ಟದ ನೆಲ್ಲಿಕಾಯಲ್ಲಿ ತುಂಬ ವಿಟಮಿನ್ ಸಿ ಇದೆ, ತುಂಬ ಒಳ್ಳೆಯದು. ಚಿಕ್ಕ ಮಕ್ಳಿಗೂ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಈ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಚಿಕ್ಕ ಮಕ್ಳಿಗೂ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಳಿಗೂ ಕೊಡಿ. ನನಗೆ ಪುದೀನ ಫ್ಲೇವರ್ ಇಷ್ಟ, ಹಾಗೆ ಅದಕ್ಕೆ ಪುದೀನನೂ ಹಾಕೊಂಡು ನಾನು 2 ದಿನ ಮಾಡೋದ ಅಂತ ಅಂದ್ಕೊಂಡು ಶುರು ಮಾಡಿದೆ ಲಿಕ್ವಿಡ್ ಡಯಟು. ತುಂಬ ಖುಷಿ ಆಯ್ತದೆ ಈ ಥರ ಚಾಲೆಂಜಿಂಗ್ ಡಯಟ್ ನಾವು ನಾವೇನೇ ತಗೊಳಕ್ಕೆ ಸೂಪರಾಗೈತೆ. ನೋಡೋಣ, ನಾಳೆನೂ ಆದರೆ ಮಾಡಬೇಕು ಅನ್ಸಿದ್ರೆ ನಾಳೆನೂ ಲಿಕ್ವಿಡ್ ಡಯಟ್, ಇಲ್ಲಾಂದರೆ ಫುಡ್ಡು ಮಾಡ್ತೀನಿ. ಇನ್ನು ಅದು ಸಬ್ಸಿ ಸೀಡ್ಸು, ಚಿಯಾ ಸೀಡ್ಸ್ ಹಾಕಿದ್ನಲ್ಲ, ತಳ್ದೆ ಹೋಗಿ ನಿಂತಿರುತ್ತೆ. ಖಾಲಿ.
ಸಂಜೆ ಮಧ್ಯಾಹ್ನ ಡಯಟೆಲ್ಲ ಬ್ರೇಕ್ ಆಯಿತು, ಹಾಳಾಯಿತು, ಏನಾದರೂ ಅನ್ಕೋಬೋದು. ಮಧ್ಯಾಹ್ನ ಬಾಳೆಹಣ್ಣು ಸ್ಮೂದಿಗೆ 2 ಬಾಳೆಹಣ್ಣು ಮತ್ತು ಖರ್ಜೂರ 3, ಒಣದ್ರಾಕ್ಷಿ 2 ಗೋಡಂಬಿ, ಒಂದೆರಡು ಬಾದಾಮಿ ಇಷ್ಟನ್ನು ನೆನೆ ಹಾಕಿದ್ದೆ. ತಣ್ಣೀರಲ್ಲೇ ನೆನೆ ಹಾಕಿದ್ದೆ, ಅಂದರೆ ಟೈಮ್ ಇತ್ತಲ್ಲ ಅಂತ. ಕಾಯಿಸಿ ಆರಿಸಿರೋ ಹಾಲು ಮುಕ್ಕಾಲು ಲೋಟ ತಗೊಂಡಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ಒಂಥರ, ನನಗೆ ಇದು ಇಷ್ಟ ಟೇಸ್ಟು ಇದು. ಮತ್ತು ಆ್ಯಪಲ್ದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ಏನಿಲ್ಲ ನಿಮಗೆ ತರಿ ತರಿ ಆದರೂ ಇಷ್ಟ, ಬಾಳೆಹಣ್ಣಿನ ನುಣ್ಣಗಾಗಿರುತ್ತಲ್ಲ. ಡ್ರೈ ಫ್ರೂಟ್ಸು ಬಾದಾಮಿ ಮತ್ತು ಗೋಡಂಬಿದು ಎರಡೂ ಸ್ವಲ್ಪ ಪೀಸ್ ಪೀಸ್ ಇದ್ದರೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಆಯಿತು, ಅದನ್ನು ನನ್ನ ಮಗನಿಗೆ ಎತ್ತಿಟ್ಟಿದ್ದೀನಿ. Smoothie ready.
ಇವತ್ತು ನನ್ನ ಡಯಟ್ಗೆ ಬ್ರೇಕ್ ಆಗಿದೆ, ಯಾಕಂದರೆ ಇವತ್ತು ಹೊರಗಡೆ ಹೋಗಿದ್ದೆ. ಅದಕ್ಕೆ ಮಧ್ಯಾಹ್ನ ಫುಲ್ ಬ್ರೇಕ್, ದೋಸೆ ತಿಂದ್ಬಿಟ್ಟಿದ್ದೀನಿ 2. ಹಂಗಾಗಿ ನಾಳೆನೂ ಲಿಕ್ವಿಡ್ ಡಯಟ್ ಮಾಡೋದಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಗೆ ಟ್ಯಾಲಿ ಆಗಬೇಕಲ್ಲ, ಅದಕ್ಕೆ. ಬನಾನಾ ಜ್ಯೂಸ್ ಸೂಪರಾಗೈತೆ. ನೀವೇನಂತೀರ ಕಮೆಂಟ್ ಮಾಡಿ. ಹಾಗೆ ಈ ಡ್ರೆಸ್ ನಾನೇ ಸ್ಟಿಚ್ ಮಾಡಿರೋದು, ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಲ್ವ? ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಚೆನ್ನಾಗಿದೆ. ಆಯಿತು. ಫುಲ್ ಕಲೆಯಪ್ಪ, ಹೊಟ್ಟೆನೇ ಲೋಡಾಗೈತೆ, ಅಷ್ಟು ಚೆನ್ನಾಗಿರುತ್ತೆ. ಫುಲ್ ಹೊಟ್ಟೆ ಲೋಡಾಯ್ತದೆ. ಏನಪ್ಪ ಲಿಕ್ವಿಡು ಸ್ಮೂತಿ, ಬನಾನ ಸ್ಮೂತಿ ತಗೊಂಡೆ. ತಗೊಂಡ್ರೆ ಏನಪ್ಪ ಹೊಟ್ಟೆ ಹಸಿದಾಗ ಏನು ಹಸಿಲ್ಲ, ಹೊಟ್ಟೆ ಫುಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಜ್ಯೂಸಾಗಿರುತ್ತೆ. 2 ದಿನ ಡಯಟ್ ಮಾಡಿಬಿಟ್ಟು ಸಣ್ಣ ಆಗಲಿಲ್ವಲ್ಲ ಅನ್ಕ ಯೋಚನೆ ಮಾಡಬೇಡಿ. ದಪ್ಪ ಆಗೋಕ್ಕೆ ಹೆಂಗೆ ಟೈಮ್ ತಗೊಂಡಿರ್ತೀವಿ ಆ ಥರ ಸಣ್ಣ ಆಗೋಕ್ಕೂ ಹಂತ ಹಂತವಾಗಿ ನಿಧಾನಕ್ಕೆ ಟೈಮ್ ತಗೊಳುತ್ತೆ. ಮ್ಯಾಜಿಕ್ಕಾಗಿ ನಾಳೆನೇ ಸಣ್ಣ ಆಗಿಬಿಡ್ಬೇಕು, 2 ದಿನದಲ್ಲೇ ಸಣ್ಣ ಆಗಿಬಿಡ್ಬೇಕು, ಅದೆಲ್ಲ ತಲೆಯಿಂದ ಬಿಟ್ಬಿಟ್ಟು ಟ್ರೈ ಮಾಡೋಣ ನಾವು. ಅದಕ್ಕೆ ನಾನು 21 ಡೇಸ್ ಚಾಲೆಂಜ್ ತಗೊಂಡಿರೋದು. ಇವತ್ತಿಗೆ ಮುಕ್ತಾಯವಾಯಿತು 3 ಡೇಸ್ನ ಡಯಟು. ಚೆನ್ನಾಗಿತ್ತು ಅಂದರೆ ಮಧ್ಯೆ ಸ್ವಲ್ಪ ಹೊರ್ಗಡೆ ಹೋಗಿರೋದ್ರಿಂದ ಬ್ರೇಕ್ ಆಗೋಯ್ತು ಅಷ್ಟೇ. ಅದಕ್ಕೆ ನಾಳೆ ಲಿಕ್ವಿಡೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಒಂಥರ. ನೀವು ಟ್ರೈ ಮಾಡಿ ನೋಡಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. Good night. ಈ ವಿಡಿಯೋ ಇಷ್ಟ ಆದವರು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ಹಾಗೆ ಫುಲ್ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ thank you so much. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ.